ನಮಸ್ಕಾರ, ಬಿ ಎಂ ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಗಳು ಈ ಹಿಂದೆ ಹಲವಾರು ಕನ್ನಡಿಗರ ಮೇಲೆ ದಬ್ಬಾಳಿಕೆ, ಕಂಡಕ್ಟರ್ ಮೇಲೆ ದಬ್ಬಾಳಿಕೆ, ಹೀಗೆ ನಾನಾ ರೀತಿಯಲ್ಲಿ ತನ್ನದೇ ಆದಂಥ ಒಂದು ಕಾರ್ಯವೈಖರಿಯನ್ನು ಮಾಡ್ತಾ ಬಂದಿರತಕ್ಕಂಥ ಈ ಗುಂಡಾಗಿರಿ ಎಂ ಎಸ್ನವರ ಈ ಚಟುವಟಿಕೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ನಿಲ್ಲಿಸಬೇಕು. ಇಲ್ಲದಿದ್ದರೆ ಕರ್ನಾಟಕ ರಾಜ್ಯದಲ್ಲಿ ಎಚ್ ಶಿವರಾಮೇಗೌಡರ ನೇತೃತ್ವದ ಕರ್ನಾಟಕ ರಕ್ಷಣಾ ವೇದಿಕೆ ಇಡೀ ಕನ್ನಡ ನಾಡಿನ ತುಂಬ ಒಂದು ದೊಡ್ಡ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಹೆಸರು ಸರ್?
ಶ್ರೇಷ್ಠ ಮಾನೆ, ಜಿಲ್ಲಾಧ್ಯಕ್ಷರು, ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ವಿಜಯಪುರ ಜಿಲ್ಲಾ ಘಟಕ.
ಮತ್ತೆ ಯಾರು ಮಾತಾಡ್ತೀರಿ?
ಮಾತಾಡ್ತಾರೆ ಮೇಡಮ್.
ಹಾಂ ಮೇಡಮ್, ಮಾತಾಡ್ತೀರಿ? ಕಡೆ ಬರಲ್ಲ.
ಫೋಟೋ ಬರ್ಬೇಕು, ಫೋಟೋ ತಗೋರಿ, ಮುಖ ತಗೋರಿ.
ಹೋಗ್ತೀನಿ ಅಲ್ಲಿ.
ಏನಪ್ಪಾ ಅಂತಂದ್ರ ಕನ್ನಡಿಗರಿಗೆ ಬಹಳ ತೊಂದರೆ ಆಗ್ತಾ ಇದೆ ಬೆಳಗಾವಿ ಒಳಗೆ. ಮತ್ತೆ ತಮ್ಮ ಪುಂಡಾಟಿಕೆಯನ್ನು ಚಾಲು ಮಾಡಿದ್ದಾರೆ. ಎಲ್ಲಿ ಸಭೆ ಸಮಾರಂಭ ನಡೀತಾವೋ ಅಲ್ಲಿ ಹೋಗಿ ಆ, ಧಾಂಧಲಿ ಮಾಡೋದು, ಕನ್ನಡಿಗರಿಗೆ ಅವಮಾನ ಮಾಡೋದು, ಕಲ್ಲು ಹೊಡೆಯೋದು, ಅವರಿಗೆ ಸಿಕ್ಕಂಗ ಬೈದಾಡೋದು, ಆ, ಎಲ್ಲಿ ಹೋದಲ್ಲಿ ಅವರಿಗೆ ಅಸಹ್ಯ ಮಾಡೋದು, ಹಿಂಗೆಲ್ಲ ಮಾಡ್ಲಿಕ್ಕತ್ತಾರ. ನಮ್ಮ ಕಂಡಕ್ಟ್ರು ಮತ್ತು ಕೆಲವೊಂದು ಪ್ಯಾಸೆಂಜರು ಎಲ್ಲರಿಗೂ ಆಗ್ಲಿರ್ತದ. ನಾ ಯಾರೋ ಕನ್ನಡಿಗರು ಹೋದಾಗನು ಕೂಡ ಕೆಲವೊಂದ್ಸಲ ಅವಮಾನಗಳು ಆಗ್ಯಾವ. ಆದ್ದರಿಂದ ನಾನು ಹೇಳೋದೇನಂದ್ರ, ನಾವು ನಿಮ್ಮಲ್ಲಿ ನಾವು ಅರಿಕೆ ಮಾಡಿಕೊಳ್ಳೋದೇನಂದ್ರ, ಮುಖ್ಯಮಂತ್ರಿಯವರೇ, ನಿಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳೋಣ, ನಾವು ಕನ್ನಡಕ್ಕಾಗಿ ನಾವು ಕಟಿಬದ್ಧವಾಗಿ ನಿಂತೀವಿ. ನಮಗೆ ನೀವು ನಮ್ಮ ಬಲ ಕೊಡಬೇಕು, ಮತ್ತೆ ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕು. ಇವರು ಮತ್ತೆ ಅದೇ ಧಾಂಧಲಿ ಮೊದಲು ಮಾಡ್ದಂಗೆ ಮತ್ತೆ ಅದೇ ಧಾಂಧಲಿ ಮಾಡಿದ್ರೆ ಇದು ಬಹಳ ಉಗ್ರ ಹೋರಾಟ ಆಗ್ತದ. ಇದಕ್ಕೆ ನಾವೆಲ್ಲರೂ ಅದಕ್ಕೆ ಹೋರಾಟಕ್ಕೆ ನಿಲ್ಲಬೇಕಾಗ್ತದ. ಮುಂದಿನ ಪರಿಸ್ಥಿತಿ ಏನಾಗ್ತದ ಅಂತ ಹೇಳಕ್ ಬರೋದಿಲ್ಲ. ಸುಮ್ಮನೆ ಗದ್ದಲ ಬೇಡ, ಅವರಿಗೆ ಬುದ್ಧಿ ಕಲಿಸ್ರಿ ಅಂತ ಹೇಳಿ ನಾನು ಇಂದುಮತಿ ಲಮಾಣಿ, ಬಿಜಾಪುರ ಆ, ಉಪಾಧ್ಯಕ್ಷಳಾಗಿ ಮಾತಾಡ್ತಾ ಇದ್ದೇನೆ. ಧನ್ಯವಾದ.
ಮತ್ತೆ ಯಾರು ಮಾತಾಡ್ತೀರಿ ಸರ್?
ರಕ್ಷಣಾ ವೇದಿಕೆ ಮತ್ತು ಶಿವರಾಮೇಗೌಡರ ಅವರ ಬಣದಿಂದ ನಮ್ಮ ಇಲ್ಲಿ ನಮ್ಮ.